ಕುಂಕುಮ, ಚಂದನ, ವಿಭೂತಿ, ಭಸ್ಮಲೇಪನ, ಶ್ರೀಗಂಧ ಲೇಪನ ಮಾಡಿದವರು ಯಾರು ಸ್ವಾಮಿಗಳಲ್ಲ. ಎಡೆಯಿಂದ ಮುಡಿವರೆಗೂ ಅಡ್ಡಡ್ಡ ಉದ್ದುದ್ದ ಮೀಸೆ ಗಡ್ಡೆಗಳನ್ನು ಬಿಟ್ಟವರು ಸ್ವಾಮಿಗಳಲ್ಲ. ನುಣ್ಣು ಬೋಳಿಸ್ಕೊಂಡು ನುಣ್ಣು ಬೋಳಿಸ್ಕೊಂಡು ಅಡ್ನಾಮ ಉದ್ನಾಮ ಇಟ್ಟವರು ಸ್ವಾಮಿಗಳಲ್ಲ. ಮಣಿಮಾಲೆ ರುದ್ರಾಕ್ಷಿಗಳನ್ನು ತೊಟ್ಟು, ಕಾವಿ ವಸ್ತ್ರವನ್ನು ತೊಟ್ಟು, ಪಾದೋಷ್ಟಕವನ್ನು ಪಿಡಿದು ಪಂಚಪಾತ್ರೆಯಿಂದ ಪ್ರಸಾದ ಸುರಿಯುತ್ತಾ ಕಟ್ಟಿಗೆ ಪಾದರಕ್ಷೆಯನ್ನು ತೊಟ್ಟು ಕೊಡಿ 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 ನಿಮ್ಮ ಹೆಂಡ್ರದು ಮಕ್ಕಳದು ಮಠ ಕಟ್ಟಿಬಿಡ್ತೀನಿ ಎಂಬರು ಸ್ವಾಮಿಗಳಲ್ಲ. ಇವರೆಲ್ಲ ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟು ಆಹಾ ಓಹೋ ಸ್ವಾಮಿಗಳೇ. ಯಾರಪ್ಪ ಹಾಗಾದ್ರೆ ನಿಜವಾದ ಸ್ವಾಮೀಜಿ ಅಂದರೆ? ಪರಮಾತ್ಮ ಕೊಟ್ಟ ಬುದ್ಧಿ ಬಲದಿಂದ, ತೋಳ ಬಲದಿಂದ ಈ ಲೋಕದ ಸೃಷ್ಟಿಯಲ್ಲಿ ಬಿಸಿಲೆನ್ನದೆ, ಮಳೆಯನ್ನದೆ, ಚಳಿಯನ್ನದೆ ಬೆವರ ಹನಿಯನ್ನ ಸುರಿಸಿ ನವಧಾನ್ಯಗಳನ್ನು ಬೆಳೆದು, ನವ ಹಣ್ಣು ಹಂಪಲುಗಳನ್ನು ಬೆಳೆದು, ತರಕಾರಿಗಳನ್ನು ಬೆಳೆದು ಇಡೀ ಜಗತ್ತಿಗೆಲ್ಲ ಕೊಡ್ತಾ ಇದ್ದಾರಲ್ಲ ರೈತರು, ಇವರು ಕಲಿಯುಗದ ನಿಜವಾದ ಸ್ವಾಮಿಗಳು. Any doubt please question. ಓಂ ನಮಃ ಶಿವಾಯ ಸದಾ.
ಇವ ಋಷಿಗಳು ಅವರು.
ಎಲ್ಲಾರು ಬಂದು ಅವ್ರ ಬೇರೆ ಏನು ಕೇಳಕ್ ಹೋಗ್ತೀಯ?
ಅವ್ರು ನಿನ್ನ ಯಾಕೆ ಕೇಳಕ್?